ಈಗಿರೋರೇನೋ ಗೊತ್ತಿಲ್ಲ ನನ್ಗೆ ಆದ್ರೆ ಈ ಮಕ್ಕಳಂತೂ ಕೂಡ ಈ ಸಂವಿಧಾನವನ್ನ ಉಳಿಸ್ತಾರೆ ಸಂವಿಧಾನವನ್ನ ಬೆಳೆಸ್ತಾರೆ ಮತ್ತೆ ಸಂವಿಧಾನದ ಗೌರವವನ್ನ ಖಂಡಿತವಾಗ್ಲೂ ಕೂಡ ಈಗಿರ್ತಕ್ಕಂಥ ಯುಪಿ ಪಿ ಮಕ್ಕಳೇನಿದ್ದಾರೆ ಆ ಪೀಳಿಗೆ ಕಾಪಾಡ್ತಾರೆ ಅಂತಕ್ಕಂಥ ಒಬ್ಬೊಬ್ರು ಒಂದೊಂದು ರೀತಿ ನಿಜವಾಗ್ಲೂ ಕೂಡ ಅಂತ ಮಹಾನ್ ವ್ಯಕ್ತಿಗಳನ್ನ ನೆನ್ಸ್ಕೊಳ್ತಾ ಇದ್ರೆ ನಿಜವಾಗ್ಲೂ ಕೂಡ ಖುಷಿ ಆಗುತ್ತೆ ಇವತ್ತು ಗಾಂಧಿ ಜಯಂತಿ ಅವರ ಒಂದು ದಿನ ಜೊತೆಗೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ದಿನನೂ ಕೂಡ ಹಾಗಾಗಿ ಇವತ್ತು ನಾವು ಗುಂತುಕುನಹಳ್ಳಿಯಲ್ಲಿ ನರಸಿಂಹಮೂರ್ತಿ ಸರ್ ಅವರು ಸುಮಾರು ಮೊನ್ನೆ ತಾಲೂಕು ಆಫೀಸ್ ಮುಂದೆ ಹಿಂಗೆ ಏನಕ್ಕೋ ಸಿಕ್ಕಿ ಸರ್ ಈ ಮಕ್ಕಳಿಗೆ ಕೆಲವೊಂದು ಕಲಿಕಾ ಸಾಮಗ್ರಿಗಳನ್ನ ಕೊಡಬೇಕಾಗುತ್ತೆ ದಯವಿಟ್ಟುನು ಕೂಡ ತಾವು ಮನ್ಸು ಮಾಡಬೇಕು ಅಂತ ಹೇಳಿದ್ರು ನಾನು ಅವತ್ತೇ ಹೇಳಿದೆ ಸರಿ ಸರ್ ಖಂಡಿತ ಬಿಡಿ ಹೀಗಾಗಿ ನಾವು ಸಾಕಷ್ಟು ಕಾರ್ಯಕ್ರಮಗಳನ್ನು ನಾವು ಮಾಡ್ಕೊಂಡು ಸಮಾನ ಮನಸ್ಕರ ಪ್ರಕೃತಿ ಸಂರಕ್ಷಣಾ ವೇದಿಕೆ ವತಿಯಿಂದ ಸಾಕಷ್ಟು ಕಾರ್ಯಕ್ರಮಗಳನ್ನು ನೋಡಿ ನಮ್ಮ ಸ್ನೇಹಿತರುಗಳು ನಾವೆಲ್ಲರೂ ಸೇರಿ ತುಂಬಾ ಒಗ್ಗಟ್ಟಿಂದ ನಾವು ಮಾಡ್ತಾಯಿದ್ವಿ ಇದಕ್ಕೆ ಮುಖ್ಯ ಮುಖ್ಯ ಕಾರಣ ಏನಪ್ಪಾ ಅಂದ್ರೆ ಏನು ಇವತ್ತು ನಾವು ವಕೀಲರಾಗಿದ್ದೀವಿ ಜೊತೆಗೆ ನಮ್ಮ ಸ್ನೇಹಿತರುಗಳು ಕೂಡ ವಕೀಲರಾಗಿದ್ದಾರೆ ಮತ್ತೆ ಒಬ್ಬೊಬ್ರು ಒಂದೊಂದು ರೀತಿಯಲ್ಲಿ ನಾವು ವಿಭಿನ್ನವಾಗಿ ಮುಖ್ಯ ಕಾರಣ ಏನಂದ್ರೆ ಇವತ್ತು ಮಕ್ಕಳು ಇವತ್ತು ಕೂಡ ನೋಡಿ ಸರ್ಕಾರಿ ಶಾಲೆಯಲ್ಲಿ ಇರ್ತಕ್ಕಂಥ ಮಕ್ಕಳು ಯಾರು ಬಡವರ ಮಕ್ಕಳೇ ಇರೋದು ಆದ್ರೆ ಅವರು ಬಡವ್ರ ಮಕ್ಕಳು ಅಂತ ಹೇಳ್ಬಿಟ್ಟು ನಾವು ಯಾವುದೇ ಕಾರಣಕ್ಕೂ ಖಂಡಿತವಾಗ್ಲೂ ನಾವು ನೋಡೋದಿಲ್ಲ ಸಾಕಷ್ಟು ತಾಲೂಕಿನಾದ್ಯಂತನೂ ನಾವು ಸಾಕಷ್ಟು ಕಾರ್ಯಕ್ರಮಗಳನ್ನ ನಿರಂತರವಾಗಿ ಮಾಡ್ಕೊಂಡ್ ಬರ್ತಾ ಇದೀವಿ ನಿರಂತರವಾಗಿ ಮಾಡ್ಕೊಂಡ್ ಬರ್ತಾ ಇದೀವಿ ಕಾರಣ ಏನಪ್ಪಾ ಅಂದ್ರೆ ಇವತ್ತು ಬಡವರು ಮಕ್ಕಳು ಸರ್ಕಾರಿ ಶಾಲೆಯಲ್ಲಿ ಅಂತ ಹೇಳ್ಬಿಟ್ಟು ಎಲ್ಲಾರು ಹೇಳ್ತಾರೆ ಆದ್ರೆ ಬಡವರು ಮಕ್ಕಳು ಅನ್ನೋದಕ್ಕಿಂತ ನಾನು ಪ್ರತಿಭಾವಂತ ಮಕ್ಕಳು ಅಂತ ಹೇಳೋದಕ್ಕೆ ತುಂಬಾ ನನ್ಗೆ ಖುಷಿ ಆಗುತ್ತೆ ಯಾಕಂದ್ರೆ ಅವ್ರ ಸ್ಕಿಲ್ ಪವರು ಯಾವ ತರ ಇದೆ ಅಂದ್ರೆ ನಿಜವಾಗ್ಲೂ ಕೂಡ ಅವ್ರಿಗೆ ಕರೆಕ್ಟ್ ಆಗಿ ಮಾರ್ಗದರ್ಶನ ಕೊಟ್ಟು ಕರೆಕ್ಟ್ ಆಗಿ ಇದ್ ಮಾಡಿದ್ರೆ ಖಂಡಿತವಾಗ್ಲೂ ಕೂಡ ಅವರು ಮುಂದಿನ ದಿನಗಳಲ್ಲಿ ನಮ್ಮ ದೇಶವನ್ನ ಮುನ್ನುಡಿ ಬರೆದು ಒಂದು ದೇಶವನ್ನ ಅರ್ಥಗರ್ಭಿತವಾಗಿ ಮುನ್ನುಡಿ ತಗೊಂಡು ಹೋಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ಇವತ್ತು ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ನೋಡ್ರಿ ಮತ್ತೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವ್ರನ್ನ ನೋಡ್ರಿ ಈ ತರ ಉದಾಹರಣೆಗಳು ತಗೊಂಡಾಗ ಸಾಕಷ್ಟು ಜನ ಸರ್ಕಾರಿ ಶಾಲೆಗಳಲ್ಲಿ ನಾವು ಅಷ್ಟೇ ಸರ್ಕಾರಿ ಶಾಲೆಗಳಲ್ಲಿ ಕನ್ನಡ ಮೀಡಿಯಂ ಓದಿ ನಾವು ಕೂಡ ಇವತ್ತು ಯಾರೋ ಗಣ್ಯ ವ್ಯಕ್ತಿಗಳೇರಿರ್ತಕ್ಕಂಥ ವಿಚಾರಗಳನ್ನು ನಾವು ತಿಳ್ಕೊಂಡು ಅವರ ಅನುಯಾಯಿಗಳಾಗಿ ನಾವು ಕೂಡ ಅನುಸರಿಸ್ತಾ ಇರ್ತಕ್ಕಂಥದ್ದು ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿರ್ಬೋದು ಮತ್ತೆ ಮಹಾತ್ಮ ಗಾಂಧೀಜಿಯವರು ಇರ್ಬೋದು ಬಸವಣ್ಣವ್ರು ಇರ್ಬೋದು ಮತ್ತೆ ಮಹರ್ಷಿ ವಾಲ್ಮೀಕಿ ಅವ್ರು ಇರ್ಬೋದು ಇವರೆಲ್ಲ ನಮ್ಗೆ ಆದರ್ಶ ಅವರ ಆದರ್ಶಗಳ ನಿಟ್ಟಿನಲ್ಲಿ ಏನೋ ನಾವು ಇದೀವಿ ಪ್ರಕೃತಿ ದತ್ತವಾಗಿ ಏನೋ ಒಂದು ಶಕ್ತಿ ಕೊಟ್ಟಿದೆ ನಮ್ಗೆ ಏನೋ ಒಂದು ಒಳ್ಳೆ ಕೆಲಸ ಮಾಡೋದಕ್ಕೆ ಶಕ್ತಿ ಕೊಟ್ಟಿದೆ ಖಂಡಿತವಾಗ್ಲು ಕೂಡ ಆ ಪ್ರಕೃತಿ ಆಶೀರ್ವಾದದೊಂದಿಗೆ ನಡೀತಾ ಇದೆ ಮುಂದೇನೂ ಕೂಡ ನಾವು ಈ ತರ ನಿರಂತರ ಕಾರ್ಯಕ್ರಮಗಳನ್ನ ಮಕ್ಕಳ ಬೆಳವಣಿಗೆಗಾಗಿ ಇಂದಿನ ಮಕ್ಕಳೇ ನಾಳಿನ ಪ್ರಜೆಗಳು ಹಾಗಾಗಿ ಅವರು ಒಳ್ಳೆ ಸಮಾಜದಲ್ಲಿ ಒಳ್ಳೆ ರೀತಿಯಲ್ಲಿ ಕೂಡ ಬೆಳೆದು ಆ ತಂದೆ ತಾಯಿಗಳನ್ನ ಮತ್ತೆ ದೇಶವನ್ನು ಸುರಕ್ಷಿತವಾಗಿ ನೋಡ್ಕೊಳ್ಳಿ ಅಂತಕ್ಕಂತ ನಿಟ್ಟಿನಲ್ಲಿ ಈ ಕಾರ್ಯಕ್ರಮಗಳನ್ನ ನಾವೆಲ್ಲರೂ ಕೂಡ ಒಟ್ಟಾಗಿ ಮಾಡ್ಕೊಂತ ಬರ್ತಾ ಇದೀವಿ ವಿಶೇಷವಾಗಿ ಇಂಗ್ಲಿಷ್ ಇವತ್ತು ತುಂಬಾ ಪ್ರಮುಖ ಪಾತ್ರ ವಹಿಸುತ್ತೆ ಇವತ್ತು ವಿದೇಶಗಳಿಗೆ ಹೋಗ್ಬೇಕಾದ್ರೆ ಅಥವಾ ಬೇರೆ ನಾವು ಸ್ಟೇಟ್ಸ್ ಹೋಗ್ಬೇಕಾದ್ರೆ ಇಂಗ್ಲಿಷ್ ನಮ್ಗೆ ಬೇಕೇ ಬೇಕು ಇವತ್ತು ಹಾಗಾಗಿ ಇವತ್ತು ಆ ಇಂಗ್ಲಿಷ್ ಅನ್ನ ಕನ್ನಡ ಮಕ್ಕಳು ಏನು ಓದ್ತಾ ಇದ್ದಾರೆ ಅವ್ರಿಗೆ ಅನ್ನ ತಿಳ್ಕೊಳ್ಳೋದಕ್ಕೆ ತುಂಬಾ ಅನುಕೂಲ ಆಗುತ್ತೆ ಅರ್ಥ ಹಾಗಾಗಿ ಇವತ್ತು ನಾವು ನೀಡಿದ್ದೀವಿ ಮತ್ತು ಆಲಿನ್ ಒಂದು ಪುಸ್ತಕ ಅಂತ ಬಿಟ್ಟು ಜನರಲ್ ನಾಲೆಡ್ಜ್ ಪುಸ್ತಕ ಅದು ಇಡೀ ದೇಶಕ್ಕೆ ಸಂಬಂಧಪಟ್ಟಂತ ಸಮಗ್ರ ಮಾಹಿತಿ ಇದೆ ಅದರಲ್ಲಿ ನಿಜವಾಗ್ಲು ಕೂಡ ಚಿಕ್ಕ ಮಕ್ಕಳಿಗೆ ಅದು ಕೊಟ್ಬಿಟ್ರೆ ಒಂಥರ ಆಟ ಆಡ್ಕೊಂಡು ಅದನ್ನ ಓದ್ಕೊಂಡ್ಬಿಟ್ರೆ ಸಾಕು ಎಷ್ಟು ನೀಟಾಗಿ ತಲೆಯಲ್ಲಿ ಕುತ್ಕೊಂಡ್ಬಿಡ್ತೇನೆ ನಾನೇ ಒಂದ್ಸರಿ ಮಿಲ್ಕ್ ಹಾಕ್ ಅದನ್ನೆಲ್ಲ ಖುಷಿ ಆಯ್ತು ಈ ರೀತಿ ನಾವು ತಂದುಕೊಟ್ಟಿದ್ವಿ ಮತ್ತೆ ಆಟೋಪ ಸಾಮ ಮಕ್ಕಳು ಮಾನಸಿಕವಾಗಿ ಮತ್ತೆ ದೈಹಿಕವಾಗಿ ಸದೃಢವಾಗಿರ್ಲಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಆಟ ಆಡ್ತಕ್ಕಂಥ ಸಾಮಗ್ರಿಗಳನ್ನ ತಂದು ಕೊಟ್ಟಿದೀವಿ ಅದು ತುಂಬಾ ಮುಖ್ಯ ಒಂದು ಮೊದಲನೇದಾಗಿ ಓದು ಎರಡನೇದು ಆಟ ಈ ಎರಡು ಮತ್ತೆ ಒಳ್ಳೆ ಮನಸ್ಸು ಮಾಡ್ಕೊಂಡು ಮುಂದೆ ಬರ್ಲಿ ಅಂತಕ್ಕಂಥ ನಿಟ್ಟಿನಲ್ಲಿ ನೋಡಿ ಅವ್ರು ಹೇಳಿದ್ದಾರೆ ಏನಾದ್ರು ಏನಾದರೂ ಆಗು ಮೊದ್ಲು ಮಾನವನಾಗು ಅಂತ ಹೇಳಿದ್ದಾರೆ ಒಬ್ಬೊಬ್ರು ಒಂದೊಂದು ರೀತಿ ನಿಜವಾಗ್ಲೂ ಕೂಡ ಅಂತ ಮಹಾನ್ ವ್ಯಕ್ತಿಗಳನ್ನ ನೆನ್ಸ್ಕೊಳ್ತಾ ಇದ್ರೆ ನಿಜವಾಗ್ಲೂ ಕೂಡ ಖುಷಿ ಆಗುತ್ತೆ ಇವತ್ತು ಸಂವಿಧಾನದ ಪೀಠಿಕೆಯನ್ನ ನಾವು ಖಂಡಿತವಾಗ್ಲೂ ಕೂಡ ಪುಸ್ತಕ ಆದ್ರೆ ಓದೋದಕ್ಕೆ ಪ್ರಯತ್ನ ಮಾಡೋಣ ಇಲ್ಲ ಓದಕ್ಕಾಗಿಲ್ಲ ಅಂದ್ರೆ ಪೀಟಿಕೆ ಅರ್ಥ ಮಾಡ್ಕೊಂಡ್ಬಿಟ್ರೆ ಓದ್ಬಿಟ್ರೆ ನಿಜವಾಗ್ಲೂ ಕೂಡ ಅದರಲ್ಲಿ ಎಲ್ಲವೂ ಕೂಡ ಅಡಗಿದೆ ಆ ಪೀಠಿಕೆನ ಅರ್ಥ ಮಾಡಿಕೊಂಡು ಅಟ್ಲೀಸ್ಟ್ ಇವತ್ತು ಇರತಕ್ಕಂತ ಗಣ್ಯ ವ್ಯಕ್ತಿಗಳು ಎಷ್ಟು ಜನ ಆ ಪೀಠಿಕೆನ ಅರ್ಥ ಮಾಡ್ಕೊಂಡು ಇವತ್ತು ಮುನ್ನಡೀತಾ ಇದ್ದಾರೆ ರಾಜಕೀಯದಲ್ಲಿ ಇರ್ಬೋದು ಇನ್ನೊಂದರಲ್ಲಿ ಇರ್ಬೋದು ನಾನು ಹೇಳಕ್ಕಾಗಲ್ಲ ಆದ್ರೆ ಖಂಡಿತವಾಗ್ಲೂ ಹೇಳ್ತಾ ಇದ್ದೀನಿ ಇವತ್ತು ಸರ್ಕಾರ ಈ ಪೀಠಿಕೆಯನ್ನ ಏನು ಆದೇಶ ಹೊರಡಿಸಿ ಇವತ್ತು ಮಕ್ಕಳಿಗೆ ಪ್ರತಿ ಶಾಲೆಯಲ್ಲೂ ಕೂಡ ಏನು ಕೊಟ್ಟಿದೆ ಖಂಡಿತವಾಗ್ಲೂ ಕೂಡ ಹೇಳ್ತಾ ಇದ್ದೀನಿ ಮುಂದಿನ ದಿನಗಳಲ್ಲಿ ಏನು ಎಲ್ಲ ರೀತಿಯಾದಂತಹ ಒಂದು ದೇಶದ ಸಂವಿಧಾನವೇ ಶ್ರೇಷ್ಠ ದೇಶದ ಸಂವಿಧಾನವೇ ನಮಗೆ ಆಸ್ತಿ ದೇಶದ ಸಂವಿಧಾನವನ್ನು ನಾವು ಪಾಲಿಸಬೇಕು ಅಂತಕ್ಕಂತ ನಿಟ್ಟಿನಲ್ಲಿ ಈ ಮಕ್ಕಳು ಖಂಡಿತವಾಗ್ಲೂ ಕೂಡ ಅಡಿಪಾಯ ಆಗ್ತಾರೆ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ಇವತ್ತು ಅದರಲ್ಲಿ ಇರ್ತಕ್ಕಂಥ ಅವ್ರು ಹೇಳ್ತಾ ಇದ್ರೆ ಎಲ್ಲಾನು ಕೂಡ ಅವ್ರಿಗೆ ಮನವರಿಕೆ ಮಾಡ್ಕೊಂಡು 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 ಅರ್ಥ ಆಗೋಗ್ಬಿಟ್ಟಿದೆ ಹಾಗಾಗಿ ಅದರ ಒಂದು ದೇಹಗಳು ಗುರಿಗಳು ಕರ್ತವ್ಯಗಳು ಉದ್ದೇಶಗಳು ಏನಿದೆ ಸಂವಿಧಾನದ್ದು ಮತ್ತೆ ಯಾಕೆ ನಾವು ಸಂವಿಧಾನದ ಅಡಿಯಲ್ಲಿ ಕಾನೂನಿನಡಿಯಲ್ಲಿ ಬದುಕಿದ್ರೆ ಈ ದೇಶದ ಅಭಿವೃದ್ಧಿ ಹೇಗೆ ಸಾಧ್ಯ ಅಂತಕ್ಕಂಥದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತುಂಬಾ ಚೆನ್ನಾಗಿ ಎಲ್ಲರಿಗೂ ಕೂಡ ಒಂದು ಮನುಷ್ಯರು ಮನುಷ್ಯತ್ವವನ್ನು ಬೆಳೆಸ್ಕೊಂಡು ಬದುಕೋದಕ್ಕೆ ಕಾನೂನಿನ ಅಡಿಪಾಯವನ್ನ ಹಾಕ್ಕೊಟ್ಟಿರೋದ್ರಿಂದ ಖಂಡಿತವಾಗ್ಲೂ ಕೂಡ ಈ ಮಕ್ಕಳು ಮುಂದಿನ ದಿನಗಳಲ್ಲಿ ಈಗಿರೋರೇನೋ ಗೊತ್ತಿಲ್ಲ ನನಗೆ ಆದ್ರೆ ಈ ಮಕ್ಕಳಂತೂ ಕೂಡ ಈ ಸಂವಿಧಾನವನ್ನ ಉಳಿಸ್ತಾರೆ ಸಂವಿಧಾನವನ್ನು ಬೆಳೆಸ್ತಾರೆ ಮತ್ತೆ ಸಂವಿಧಾನದ ಗೌರವವನ್ನ ಖಂಡಿತವಾಗ್ಲೂ ಕೂಡ ಈಗಿರ್ತಕ್ಕಂಥ ಯುವ ಪಿ ಮಕ್ಕಳೇನಿದ್ದಾರೆ ಆ ಪೀಳಿಗೆ ಕಾಪಾಡ್ತಾರೆ ಅಂತಕ್ಕಂತ ವಿಶ್ವಾಸ ನಂಬಿಕೆ ನಮಗಿದೆ ಸರ್